ನಗರ ಸಮೀಪದ ಪುರ್ತಗೇರಿ ಗ್ರಾಮದಲ್ಲಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳಿಗೆ ಶೂ ಮತ್ತು ಸಾಕ್ಸ್ ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಮಂಜುನಾಥ್ ಎನ್ ನಲ್ವಡಿ, ಎಸ್ಡಿಎಂಸಿ ಅಧ್ಯಕ್ಷರು ಮಕ್ಕಳಿಗೆ ಶೂ, ಸಾಕ್ಸ್ ವಿತರಿಸಿದರು. ಸಮಾರಂಭದ ಅಧ್ಯಕ್ಷತೆಯನ್ನು ಶಾಲೆಯ ಪ್ರಧಾನ ಗುರುಗಳಾದ ಎಸ್ ಎನ್ ಬಡಿಗೇರ್ ವಹಿಸಿದ್ದರು. ಇನ್ನು ಮುಖ್ಯ ಅತಿಥಿಗಳಾಗಿ ಸಾಮಾಜಿಕ ಕಾರ್ಯಕರ್ತರು ಶ್ರೀ ಹನುಮಂತ್ ಪೂಜಾರ್, ಕಲ್ಕೇಶ್ ಮುಶಿಗೇರಿ, ನಾಗರಾಜ್ ಬೆನಕನವಾರಿ, ಶಂಕರ್ ಹಂಚಾಟೆ ಹಾಗೂ ಶಾಲೆಯ ಗುರುಗಳು, ಗುರುಮಾತೆಯರು ಐಪಿ ಹರಿಜನ, ಎಎಸ್ ನರಗುಂದ, ಆರ್ ಕೆ ಹುನಗುಂದ, ಶ್ರೀಮತಿ ಎನ್ ರೊಡ್ಡಿ, ಎಚ್ ಕೆ ಮಾತೇನವರ್, ಕೆಎಲ್ ಬಾರ್ಕೇರ ಭಾಗವಹಿಸಿದ್ದರು.
ಗಳಲ್ಲಿ ಜಾರಿ ಮಾಡಿದಂತೆ ಎಲ್ಲ ಮಕ್ಕಳಿಗೂ ಸಹಿತ ಶೂ ಸಾಕ್ಸ್ಗಳನ್ನು ವಿತರಣೆ ಮಾಡುವಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂಥ ಶ್ರೀಯುತ ಮಂಜುನಾಥ ನಲವಡಿಯವರು, ಅದೇ ರೀತಿ ಉಪಾಧ್ಯಕ್ಷರಾದಂಥ ಶ್ರೀಮತಿ ಲಕ್ಷ್ಮವ್ವ ಆ, ದೇವರಾಜ್ ಪೂಜಾರ್ ಹಾಗೂ ನಮ್ಮ ಆ, ಗ್ರಾಮ ಪಂಚಾಯತಿಯ ಆ, ಸದಸ್ಯರಾದಂಥ ಶ್ರೀಮತಿ ಯಲ್ಲಮ್ಮ ಕಳಕಪ್ಪ ಮುಶಿಗೇರಿ ಹಾಗೂ ನಮ್ಮ ಗ್ರಾಮದ ಆ, ಹಿರಿಯರು ಶ್ರೀಯುತ ನಾಗರಾಜ್ ಬನಕನವಾರಿಯವರು ಹಾಗೂ ಆ, ಸಮಾಜ ಸೇವಾ ಕಾರ್ಯಕರ್ತರಾದಂಥ ಶ್ರೀಯುತ ಹನುಮಂತ ಮುಸಿಗೇರಿಯವರು, ಆ, ಹನುಮಂತ ಸಾರಿ ಹನುಮಂತ ಪೂಜಾರ್ ಅವರು, ಅದೇ ರೀತಿ ನಮ್ಮ ಗ್ರಾಮದ ಹಿರಿಯರಾದಂಥ ಆ, ಶಂಕರನಾರಾಯಣ ಜೋಶಿ ಅವರು ಹಂಚಾಟಿ, ಅದೇ ರೀತಿ ನಮ್ಮ ಗ್ರಾಮ ನಮ್ಮ ಶಾಲೆಯ ಎಲ್ಲ ಗುರುಗಳು, ಗುರುಮಾತೆಯರು ಆಗಮಿಸಿದ್ದಾರೆ. ಅವರಿಗೆ ಆ, ಮಕ್ಕಳಿಗೆ ಖುಷಿಯಿಂದ ವಿತರಣೆ ಮಾಡಿದ್ದಕ್ಕಾಗಿ ಅವರಿಗೆ ನಮ್ಮ ಶಾಲೆಯ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.